Hi friends, welcome to my channel T V ಕಥೆಗಳು. ಬನ್ನಿ ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಭಾಗ್ಯಮ್ಮ ಅವರು ಭೂಮಿಕಾಗೆ ಎಷ್ಟು ಹೇಳಿದ್ರು ಅವರ ಮಾತನ್ನು ಕೂಡ ಅವರು ಕೇಳೋದಿಲ್ಲ. ಹಾಗೆ ಈ ಕಡೆ ಅವರು ತುಂಬಾನೇ ಬೇಜಾರಿಂದ ಅಲ್ಲಿಂದ ಬರ್ತಾರೆ. ಹಾಗೆ ಗೌತಮ್ನು ಕೂಡ ಮಾತಾಡಿಸ್ಕೊಂಡು ಬರ್ತಾರೆ. ಆದರೆ ಗೌತಮ್ ಹೇಳ್ತಾರೆ, ಅಮ್ಮ ನಾವು ಆದಷ್ಟು ಬೇಗ ಒಂದಾಗ್ತೇವೆ, ಆ ದೇವರು ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ, ನೀನು ನಮ್ಮ ಬಗ್ಗೆ ಚಿಂತೆ ಮಾಡಬೇಡ, ನೀನು ಆರಾಮಾಗಿರು ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮನ್ನು ಕೂಡ ಅವರು ಕಳಿಸ್ತಾರೆ. ಹಾಗೆ ಭಾಗ್ಯಮ್ಮ ಅವರು ಬರ್ತಾ ಇರುವಾಗ ಇಲ್ಲಿ ಅಪ್ಪು ಮಿನ್ ಮತ್ತೆ ಮಿಂಚು ಆಟ ಆಡ್ತಾ ಇರ್ತಾರೆ. ಆಗ ತನ್ನ ಮೊಮ್ಮಕ್ಕಳನ್ನು ನೋಡಿ ಭಾಗ್ಯಮ್ಮ ಅವರು ತುಂಬಾನೇ ಖುಷಿಯಲ್ಲಿ ಇರ್ತಾರೆ. ಹಾಗೆ ಅವರನ್ನ ಮುದ್ದಾಡಿ ಅವರಿಗೆ ಚಾಕ್ಲೇಟ್ ಕೊಟ್ಟು ಅಲ್ಲಿಂದ ಅಳ್ತಾ ಬೇಜಾರಿಂದ ಬರ್ತಾರೆ. ಅದನ್ನು ನೋಡಿದ ಅಪ್ಪು ಮಿಂಚು, ಅಜ್ಜಿ ತುಂಬಾ ಬೇಜಾರಲ್ಲಿದ್ದಾರೆ, ನಾವು ಅಪ್ಪ ಅಮ್ಮನ ಆದಷ್ಟು ಬೇಗ ಒಂದ್ ಮಾಡ್ಬೇಕು, ಅವರು ಒಂದಾಗೋವರೆಗೂ ನಾವು ಪ್ಲಾನ್ ಮಾಡ್ತಾನೆ ಇರಬೇಕು, ಆಗ ನಾವೆಲ್ಲರೂ ಒಟ್ಟಿಗೆ ಇರ್ಬೋದು, ಖುಷಿಯಾಗಿರ್ಬೋದು ಅಂತ ಹೇಳಿ ಅಪ್ಪು ಮಿಂಚು ಈ ಕಡೆ ಪ್ಲಾನ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಆನಂದ್ ಮತ್ತೆ ಅಪರ್ಣ ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ಭಾಗ್ಯಮ್ಮ ಅವರು ಕೂಡ ತುಂಬಾನೇ ಬೇಜಾರಿಂದ ಬರ್ತಾರೆ. ಅವರನ್ನ ನೋಡಿ ಕೂಡ ಆನಂದ್ ಮತ್ತೆ ಅಪರ್ಣ ಅವರು ತುಂಬಾನೇ ಬೇಜಾರಾಗಿದೆ, ಈ ಕೆಲಸ ಸಕ್ಸಸ್ ಆಗ್ಲಿಲ್ಲ ಅಂತ ಹೇಳಿ ಅಂದ್ಕೊಳ್ತಾರೆ. ಆಗ ಭಾಗ್ಯಮ್ಮ ಅವರು ಕೂಡ ಹೇಳ್ತಾರೆ, ಆನಂದ್ ನೀನ್ ಹೇಳಿದ್ದೆ ಸರಿ, ಭೂಮಿ ನನ್ನ ಮಾತನ್ನು ಕೇಳಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಆನಂದ್ ಅವರು, ನೀವೇನು ಬೇಜಾರಾಗಬೇಡಿ ಅಮ್ಮ, ಅವರು ಆದಷ್ಟು ಬೇಗ ಒಂದಾಗಿ ಒಂದಾಗ್ತಾರೆ ನೋಡಿ, ಅವರು ಕುಶಾಲನಗರದಲ್ಲಿ ಭೇಟಿಯಾದ್ರು. ಹಾಗೆ ಇಲ್ಲಿ ವಠಾರದಲ್ಲಿ ಎದುರು ಬದುರು ಮನೆಯಲ್ಲೇ ಇದ್ದಾರೆ. ಆಗ ಅಕ್ಕಪಕ್ಕ ಮನೆಯಲ್ಲೇ ಇರುವವರು ಗೌತಮ್ ಮನೆಗೆ ಬರ್ತೇ ಇರ್ತಾರ, ಬಂದೇ ಬರ್ತಾರೆ, ಅವರೆಲ್ಲರೂ ಒಂದಾಗಿ ಖುಷಿಯಾಗಿ ಇರ್ತಾರೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ಹಾಗೆ ಆದ್ರೆ ಸಾಕು, ಆ ದೇವರ ರೂಪದಲ್ಲಿ ಯಾರು ಬಂದು ಅವರನ್ನು ಒಂದ್ ಮಾಡ್ತಾರೋ ಆದಷ್ಟು ಬೇಗ ಅವರು ಒಂದಾಗ್ಲಿ ಅಂತ ಇಲ್ಲಿ ಭಾಗ್ಯಮ್ಮ ಅವರು ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಅದೇ ತಕ್ಷಣ ಶಕುಂತಲಾ ಮನೆಗೆ ಇಲ್ಲಿ ಅಜ್ಜಿ ಎಂಟ್ರಿ ಕೊಡ್ತಾರೆ. ಅಜ್ಜಿ ಎಂಟ್ರಿ ಕೊಡ್ತಾ ಇರುವಾಗಲೇ ಆ ಮನೆಯನ್ನ ನೋಡಿ ತುಂಬಾನೇ ಬೇಜಾರಲ್ಲಿ ಇರ್ತಾರೆ. ನನ್ನ ಗುಂಡು ಇರದ ಮನೆಗೆ ನಾನು ನನಗೆ ಬರ್ಲಿಕ್ಕೆ ಇಷ್ಟ ಇರಲಿಲ್ಲ, ಆದ್ರೂ ನಾನು ಬಂದಿದ್ದೇನೆ, ಯಾಕಂದ್ರೆ ನನ್ನ ಗುಂಡು ಮತ್ತೆ ಭೂಮಿಕನ ನಾನು ಸೇರಿಸಲೇಬೇಕು, ಅವರು ಖುಷಿಯಾಗಿರ್ಬೇಕು ಅಂತ ಹೇಳಿ ಇಲ್ಲಿ ಅಜ್ಜಿ ಕೂಡ ತುಂಬಾನೇ ಬೇಜಾರಲ್ಲಿ ಆ ಮನೆಗೆ ಎಂಟ್ರಿ ಕೊಡ್ತಾರೆ. ಹಾಗೆ ಎಂಟ್ರಿ ಕೊಟ್ಟ ತಕ್ಷಣ ದೇವರಿಗೆ ಕೈ ಮುಗಿದು ಈ ಕಡೆ ಅಜ್ಜಿ ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾರೆ, ನನ್ನ ಗುಂಡು ಈ ಮನೆಯಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಇದ್ದ ಭೂಮಿಕಾ ಒಟ್ಟಿಗೆ, ಅವನು ಖುಷಿ ಪಡೆದದ್ದು ಭೂಮಿಕಾ ಬಂದ್ಮೇಲೆ ಅವನು ಮದುವೆಯಾಗಿ ಹಾಗೆ ಅವನು ಮಕ್ಕಳಾಗೋವರೆಗೂ ನಾನು ಅವನ ಜೊತೆಯಲ್ಲಿ ಇದ್ದೆ, ಹಾಗೆ ಅವನು ತುಂಬಾನೇ ಖುಷಿಯಲ್ಲಿದ್ದ. ನಾನು ಈ ಮನೆಯನ್ನು ಯಾವಾಗ ಬಿಟ್ಟು ಅವನು ಕೂಡ ಇಲ್ಲಿಂದ ಈ ಶಕುಂತಲ ಮಾಡಿದ ಎಲ್ಲ ಕುತಂತ್ರಕ್ಕೆ ಅವನು ಕೂಡ ಇಲ್ಲಿಂದ ಬಿಟ್ಟೋಗಿದ್ದಾನೆ. ಅವನು ಆದಷ್ಟು ಬೇಗ ಈ ಮನೆಗೆ ಬರಬೇಕು. ಅವನು ದಿವಾನ್, ಗೌತಮ್ ದಿವಾನ್ ಆಗಿ ಈ ಮನೆಯಲ್ಲಿ ರಾಜನಾಗಿ ಇರಬೇಕು. ದೇವರೇ, ಆದಷ್ಟು ಬೇಗ ನನ್ನ ಗುಂಡು ಎಲ್ಲಿದ್ದಾನೆ ಅಂತ ಸುಳಿವು ಸಿಕ್ಕಲಿ, ಹಾಗೆ ನನ್ನ ಮರಿಮಕ್ಕಳನ್ನು ಕೂಡ ನಾನು ನೋಡಿ ಅವರನ್ನು ಮುದ್ದಾಡಬೇಕು ಅಂತ ಹೇಳಿ ಇಲ್ಲಿ ದೇವರಲ್ಲಿ ಬೇಡಿಕೊಳ್ತಾ ಇರ್ತಾರೆ. ಆಗ ಈ ಕಡೆ ಶಕುಂತಲ ಅವರನ್ನ ಅಜ್ಜಿಯವರು ನೋಡ್ತಾರೆ. ಶಕುಂತಲ ಅವರು ತುಂಬಾನೇ ಖುಷಿಯಿಂದ ಉಯ್ಯಾಲೆಯಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ತಾ ಇರ್ತಾರೆ. ಆಗ ಅಜ್ಜಿಯವರು ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ, ಈ ಶಕುಂತಲ ಇಂದಾನೆ ನನ್ನ ಗುಂಡು ಮನೆ ಬಿಟ್ಟು ಹೋದದ್ದು, ಇವಳು ಬಂದಾಗಿಂದ ಈ ಮನೆನೇ ಸುಡುಗಾಡ್ ಥರ ಆಗಿದೆ, ಇವಳನ್ನ ಆದಷ್ಟು ಬೇಗ ಈ ಮನೆಯಿಂದ ಹೊರಗೆ ಹಾಕಬೇಕು, ಇವಳಿಗೆ ತಕ್ಕ ಪಾಠ ಕಲಿಸ್ತೇನೆ ಅಂತ ಹೇಳಿ ಅಜ್ಜಿಯವರು ಕೋಪದಲ್ಲಿ, ಏ ಶಕುಂತಲ, ಏನು ನಾನು ಬಂದದ್ದು ಗೊತ್ತಾಗ್ಲೇ ಇಲ್ವಾ, ಏನು ಮೊಬೈಲ್ ನೋಡ್ಕೊಂತ ತುಂಬ ಖುಷಿಯಲ್ಲಿದ್ದೀಯಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಶಕುಂತಲ ಅವರು ಸಡನ್ ಆಗಿ ಎದ್ದು ನಿಂತು, ಸಾರಿ ಅತ್ತೆ, ನನಗೆ ಗೊತ್ತಾಗಿಲ್ಲ, ಇವಾಗ ಬಂದ್ರ ಚೆನ್ನಾಗಿದ್ದೀರಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಹ್ಞೂ ಚೆನ್ನಾಗಿದ್ದೇನೆ, ಹೋಗು, ನನಗೆ ತುಂಬ ಟಯರ್ಡ್ ಆಗಿದೆ, ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಬ ಅಂತ ಇಲ್ಲಿ ಹೇಳ್ತಾರೆ. ಆಗ ರತ್ನ ಕಾಫಿ ಮಾಡ್ಕೊಂಬ ಅಂತ ಇಲ್ಲಿ ಶಕುಂತಲ ಅವರು ಹೇಳ್ತಾರೆ. ಆಗ ಅಜ್ಜಿ ಹೇಳ್ತಾರೆ, ನನಗೆ ಅವರಿವರ ಕೈಯಲ್ಲಿ ಕಾಫಿ ಬೇಡ, ನೀನೇ ಹೋಗಿ ನಿನ್ನ ಕೈಯಾರ ಒಂದು ಲೋಟ ಕಾಫಿ ಮಾಡ್ಕೊಂಬ ಹೋಗು, ಯಾಕೆ ಮಾಡ್ಕೊಂಬರೋಕೆ ಆಗೋದಿಲ್ವಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಶಕುಂತಲ ಅವರು, ಇಲ್ಲ ಅತ್ತೆ ಮಾಡ್ಕೊಂಬರ್ತೇನೆ ಅಂತ ಹೇಳಿ ಇಲ್ಲಿ ಕಾಫಿ ಮಾಡ್ಕೊಂಡು ಬರ್ತಾರೆ. ಹಾಗೆ ಅವರು ತಂದು ಟೇಬಲ್ ಮೇಲೆ ಇಡೋಕೆ ಹೋಗ್ತಾರೆ. ಆಗ ಕಾಫಿ ಚೆಲ್ಲೋಗುತ್ತೆ. ಆಗ ಅಜ್ಜಿ ಇಲ್ಲಿ ಬೈತಾರೆ, ಬರೀ ಮೊಬೈಲ್ ನೋಡ್ತಾ ಕುತ್ಕೊಳ್ಳೋದಲ್ಲ, ಆಗಾಗ ಮನೆ ಕೆಲಸನೂ ಮಾಡಬೇಕು, ಹಾಗೆ ಮನೆ ಕೆಲಸ ಮೇಲೆ ನಿಗಾ ಇರಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಆಗ ಶಕುಂತಲ ಅವರು ಬಟ್ಟೆ ತಗೊಂಬ ರತ್ನ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಒರೆಸಿ ಆ ಕಡೆ ಹೋಗ್ತಾ ಇರ್ತಾರೆ. ಆಗ ಅಜ್ಜಿ ಶಕುಂತಲನ ಕರೀತಾರೆ. ಶಕುಂತಲ ಎಲ್ಲಿ ಹೋಗ್ತಿದ್ಯಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಶಕುಂತಲ ಅವರು ಊಟಕ್ಕೆ ತಯಾರಿ ಮಾಡ್ತೇನೆ ಅತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಜ್ಜಿಯವರು ಹೇಳ್ತಾರೆ, ನೀನೇನು ಊಟಕ್ಕೆ ತಯಾರಿ ಮಾಡೋದು ಬೇಡ, ನನಗೆ ಇನ್ನೂ ಹಶ್ವಾಗಿಲ್ಲ, ಆಮೇಲೆ ಮಾಡುವಂತೆ, ನನಗೆ ಜರ್ನಿ ಮಾಡಿ ತುಂಬಾನೇ ಕಾಲು ನೋಯ್ತಾ ಇದೆ, ಬಾ ಕಾಲೊತ್ತು ಬಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಆಗ ಈ ಕಡೆ ಶಕುಂತಲ ಅವರು ಮನಸ್ಸಿನಲ್ಲಿ ಈ ಮುದುಕಿ ಯಾಕೆ ಇಲ್ಲಿಗೆ ಬಂದಾಳೋ ನನಗೆ ಕಾಟ ಕೊಡೋಕೆ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ. ಆಗ ಈ ಕಡೆ ಅಜ್ಜಿಯವರು ಕೇಳ್ತಾರೆ, ಯಾಕೆ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀಯಾ, ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ, ಬಾ ಕಾಲೊತ್ತು ಬಾ ಅಂತ ಹೇಳ್ತಾರೆ. ಆಗ ಬಂದೆ ಅತ್ತೆ ಅಂತ ಹೇಳಿ ಇಲ್ಲಿ ಕಾಲನ್ನ ಹೊತ್ತಾರೆ. ಹಾಗೆ ಈ ಕಡೆ ಜಯದೇವು ಕೂಡ ಇಲ್ಲಿ ಅಜ್ಜಿ ಬಂದಿರೋದನ್ನ ನೋಡ್ತಾರೆ. ಆಗ ಅಲ್ಲಿಗೆ ಬಂದು ಅಜ್ಜಿ ಚೆನ್ನಾಗಿದ್ದೀರಾ ಅಂತ ಇಲ್ಲಿ ಕೇಳ್ತಾರೆ. ಹ್ಞೂ ಚೆನ್ನಾಗಿದ್ದೇನೆ ಅಂತ ಇಲ್ಲಿ ಹೇಳ್ತಾರೆ. ಏನು ಸಡನ್ ಆಗಿ ಬಂದ್ಬಿಟ್ಟಿದ್ದೀರಾ ಅಂತ ಇಲ್ಲಿ ಹೇಳ್ತಾರೆ. ಯಾಕೆ ನಾನು ಬರಬಾರ್ದಾ ಅಂತ ಇಲ್ಲಿ ಕೇಳ್ತಾರೆ. ಹಾಗೇನಿಲ್ಲ ಅಜ್ಜಿ, ನೀವು ಬಂದಿದ್ರಲ್ಲ ಸಡನ್ ಆಗಿ, ಏನು ಫೋನ್ ಮಾಡಿದೆ ಹಾಗೆ ಬಂದ್ರಲ್ಲ ಅದಕ್ಕೆ ಕೇಳಿದೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಜಯದೇವು ಕೂಡ ಇಲ್ಲಿ ಈ ಮುದುಕಿ ಹೆಸರಲ್ಲಿ ಎಷ್ಟು ಆಸ್ತಿ ಇರ್ಬೋದು ಅಂತ ಹೇಳಿ ಈ ಕಡೆ ಜಯದೇವು ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಹೊರಗಡೆ ಬಂದು ಪಾರ್ಥಗೆ ಕಾಲ್ ಮಾಡಿ ಅಜ್ಜಿ ಹೆಸರಿನಲ್ಲಿ ಯಾವ್ಯಾವ ಪ್ರಾಪರ್ಟಿಗಳಿವೆ ಹಾಗೆ ಎಲ್ಲೆಲ್ಲಿ ಇವೆ ಅಂತ ಹೇಳಿ ಇಲ್ಲಿ ಪಾರ್ಥಗೆ ಕಾಲ್ ಮಾಡಿ ಕೇಳ್ತಾರೆ. ಆಗ ಪಾರ್ಥ ಅವರು ಕೂಡ ಅಲ್ಲಿ ಅಲ್ಲಿ ಅಂತ ಹೇಳಿ ಎಲ್ಲ ಕಡೆ ಇಲ್ಲಿ ಹೇಳ್ತಾರೆ. ಹಾಗೆ ಅದನ್ನ ತಿಳಿದುಕೊಂಡು ಜಯದೇವ್ ಕೂಡ ಫೋನನ್ನ ಕಟ್ ಮಾಡ್ತಾರೆ. ಹಾಗೆ ಈ ಕಡೆ ಯೋಚನೆ ಮಾಡ್ತಾ ಇದ್ದಾರೆ, ಈ ಮುದುಕಿ ಹೆಸರಲ್ಲಿರೋ ಎಲ್ಲ ಪ್ರಾಪರ್ಟಿಗಳು ನನ್ನ ಹೆಸರಿನಲ್ಲಿ ಆಗ್ಬೇಕು, ಇದೇ ಟೈಮಿಗೆ ಈ ಮುದುಕಿ ಕೂಡ ಇಲ್ಲೇ ಬಂದು ಇಳಿದಾರೆ, ಅದನ್ನ ನಾನು ಸುಮ್ಮನೆ ಬಿಡೋದಿಲ್ಲ, ಆ ಎಲ್ಲ ಆಸ್ತಿನ ನಾನು ಪಡೆದೇ ಪಡ್ಕೊಳ್ತೇನೆ, ಹಾಗೆ ನನ್ನ ಈ ಸಾಲ ಎಲ್ಲ ತೀರಿ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಜಯದೇವು ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಹಾಗೆ ಇದನ್ನು ಕೇಳಿಸಿಕೊಂಡ ದಿಯಾ ಕೂಡ ಅಲ್ಲಿಗೆ ಬರ್ತಾರೆ. ಏನ್ ಜಯದೇವ್ ಅಜ್ಜಿ ಪ್ರಾಪರ್ಟಿ ಬಗ್ಗೆ ಏನೋ ಕೇಳ್ತಾ ಇದ್ದಂಗಾಯ್ತು ಅಂತ ಇಲ್ಲಿ ಕೇಳ್ತಾರೆ. ಆಗ ಈ ಕಡೆ ಜಯದೇವ್ ಕೂಡ ಹೇಳ್ತಾರೆ, ಬೇಬಿ ಅದೃಷ್ಟ ನಮ್ಮನ್ನು ಹುಡ್ಕೊಂಡು ಮನೆ ಮುಂದೆ ಬಂದಿದೆ ನೋಡು, ನಾವು ಎಷ್ಟು ನಾವಿನ್ನೇನು ಮುಳುಗೋಗ್ತಿದ್ವಿ ಅನ್ನೋ ಅಷ್ಟರಲ್ಲಿ ನಮ್ಮನ್ನ ಕೈ ಹಿಡಿದು ಎಬ್ಸ್ಲಿಕ್ಕೆ ನಮ್ಮ ಅಜ್ಜಿ ಬಂದಿದ್ದಾರೆ. ನಾನು ಇನ್ನೇನು ಈ ಸಾಲ ತೀರ್ಸೋಕ್ಕಾಗಲ್ಲ, ಇನ್ನೇನು ನಾವು ಬೀದಿಗೆ ಬರ್ತೇವೆ, ನಾವು ಬೆಗ್ಗರ್ಸ್ ಥರ ದೇವಸ್ಥಾನದಲ್ಲಿ ಬೆಗ್ ಮಾಡಬೇಕಾಗಿತ್ತು, ಆದರೆ ಈಗ ಅದಕ್ಕೆಲ್ಲ ಅವಕಾಶನೇ ಇಲ್ಲ, ನಾವು ದಿವಾನ್ ಥರನೇ ಜೀವಿಸ್ಬೋದು, ಯಾಕಂದರೆ ನಮ್ಮ ಅಜ್ಜಿಯಲ್ಲಿ ತುಂಬ ಪ್ರಾಪರ್ಟಿಗಳು ತುಂಬ ಆಸ್ತಿ ಇದೆ, ಅದನ್ನೆಲ್ಲ ಈಗ ನನ್ನ ಹೆಸರಿಗೆ ಮಾಡ್ಕೊಳ್ಬೇಕಂತ ಇದ್ದೀನಿ, ಅದಕ್ಕೆ ಬೇಕಾದದ್ದೆಲ್ಲ ಅರೇಂಜ್ ಮಾಡಿ ಆದಷ್ಟು ಬೇಗ ಆ ಮುದುಕಿ ಹೆಸರಲ್ಲಿರೋ ಎಲ್ಲ ಆಸ್ತಿನ ನನ್ನ ಹೆಸರಲ್ಲಿ ಮಾಡಿಕೊಂಡೇ ಮಾಡ್ಕೊಳ್ತೀನಿ, ನಾನು ಯಾವುದೇ ಕಾರಣಕ್ಕೂ ಬೀದಿಗೆ ಬರಲ್ಲ ಅಂತ ಹೇಳಿ ಇಲ್ಲಿ ಜಯದೇವ್ ಹೇಳ್ತಾ ಇರ್ತಾರೆ. ಹಾಗೆ ಈ ಕಡೆ ದಿಯಾ ಕೂಡ ಆ ಹೌದಾ ಜೈ, ಒಳ್ಳೆ ಕೆಲಸ, ನೀನು ಆದಷ್ಟು ಬೇಗ ಇದನ್ನ ಮಾಡ್ಕೋ, ಇಲ್ಲ ಅಂದ್ರೆ ಇದು ನಮ್ಮ ಕೈ ತಪ್ಪಿ ಹೋಗುತ್ತೆ ಅಂತ ಇಲ್ಲಿ ದಿಯಾ ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಜೈ, ಇಲ್ಲ ಬೇಬಿ, ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ, ಅದನ್ನೆಲ್ಲ ನಾನು ಆದಷ್ಟು ಬೇಗ ಪಡೆದುಕೊಂಡೇ ಕೊಳ್ತೇನೆ ಅಂತ ಹೇಳಿ ಈ ಕಡೆ ಜಯದೇವ್ ಕೂಡ ದಿಯಾ ಕೂಡ ಇಬ್ರು ನಗ್ತಾ ಇರ್ತಾರೆ. ಹಾಗೆ ಈ ಕಡೆ ಶಕುಂತಲ ಅವರ ಕೈಯಲ್ಲಿ ಅಜ್ಜಿ ಕೂಡ ಇಲ್ಲಿ ಸೇವೆ ಮಾಡಿಸ್ಕೊಳ್ತಾ ಇರ್ತಾರೆ. ಇದನ್ನ ನೋಡಿ ಲಕ್ಷ್ಮೀಕಾಂತಿಗೆ ತುಂಬಾನೇ ಖುಷಿ ಆಗುತ್ತೆ. ಈ ಶಕುಂತಲ ಮತ್ತೆ ಜಯದೇವನ ಬಗ್ಸ್ಲಿಕ್ಕೆ ಈ ಅಜ್ಜಿಯಿಂದನೇ ಸಾಧ್ಯ, ಹಾಗೆ ಗೌತಮ್ ಮತ್ತೆ ಭೂಮಿಕನ ಸೇರಿಸ್ಲಿಕ್ಕೆ ಈ ಅಜ್ಜಿಯಿಂದನೇ ಸಾಧ್ಯ. ಆದಷ್ಟು ಬೇಗ ಈ ಅಜ್ಜಿಗೆ ಗೌತಮ್ ಮತ್ತೆ ಭೂಮಿಕಾ ಇರೋ ವಿಷಯನ ಹೇಳ್ಬೇಕು ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಕೂಡ ಇಲ್ಲಿ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.